Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ತಾಯಿಗೆ ಈಸಿಯಾಗಿ ಸೀರೆಯನ್ನು ಹೇಗೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸದಾಗಿ ಸೀರೆ ಉಡಿಸೋರು ಸಹ ಈ ಮೆಥಡಲ್ಲಿ ಉಡಿಸ್ಬಹುದು. ಸೀರೆಯನ್ನು ಹರಡ್ಕೊಂಡು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ, ಆ ಸೈಡಿಂದ ಒಳಭಾಗಕ್ಕೆ ಎರಡು ಇಂಚು ಅಗಲ ಆಗುವಷ್ಟು ನೆರಿಗೆಗಳನ್ನ ಮಾಡ್ತಾ ಬರಬೇಕು. ನಾನಿಲ್ಲಿ ಎರಡು ಕೈಗಳಿಂದ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ ಮಾಡಿಕೊಂಡಾಗ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಮುಕ್ಕಾಲು ಭಾಗ ಸೀರೆಯನ್ನು ನೀವಿಲ್ಲಿ ನೆರಿಗೆಯನ್ನು ಮಾಡ್ಕೋಬೇಕು, ಪ್ಲೀಟ್ಸ್ಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ನಂತರ ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಕೊಳ್ಳಿ. ಎಲ್ಲ ಪ್ಲೀಟ್ಸ್ಗಳನ್ನು ನೀಟಾಗಿ ನೀವಿಲ್ಲಿ ಜೋಡಿಸ್ಕೋಬೇಕಾಗತ್ತೆ. ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಪು ಅಥವಾ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೊಳ್ಳಿ. ಹಾಗೆ ಇನ್ನೊಂದು ತುದಿಯಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಳ್ಳಿ. ಎಲ್ಲ ನೆರಿಗೆಗಳು ಒಂದೇ ಸಮನೆ ಬರಬೇಕು, ಹಾಗೆ ನೆರಿಗೆಗಳು ಮಿಸ್ ಆಗಬಾರ್ದು. ಆ ರೀತಿ ನೀವಿಲ್ಲಿ ಜೋಡಿಸ್ಕೋಬೇಕಾಗತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮಧ್ಯಭಾಗದಲ್ಲೂ ಸಹ ನಾನು ಈ ರೀತಿ ನೆರಿಗೆಗಳನ್ನ ಜೋಡಿಸ್ಕೊಂಡು ಕ್ಲಿಪ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ನೆರಿಗೆಗಳು ನೀಟಾಗಿ ಬರಬೇಕು, ಎಲ್ಲೂ ಮಿಸ್ ಆಗಬಾರ್ದು. ಆ ರೀತಿ ನೀವು ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ನೈಂಟಿ ಪರ್ಸೆಂಟ್ ನೆರಿಗೆಗಳು ಚೆನ್ನಾಗಿ ಬಂದರೆ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸಮ್ಟೈಮ್ಸ್ ಸ್ವಲ್ಪ ವೇರಿಯೇಷನ್ ಆದರೂ ಓಕೆ, ನೀವಲ್ಲಿ ಸೀರೆ ಉಡಿಸ್ಬೇಕಾದ್ರೆ ಸರಿ ಮಾಡ್ಕೋಬಹುದು. ಈಗ ನೆರಿಗೆಯನ್ನು ಮಾಡಿಕೊಂಡು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಸೆರಗನ್ನು ಸಹ ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಈ ರೀತಿ ಮಡ್ಚ್ಕೋಬೇಡಿ, ಅಥವಾ ನೀವು ಯಾವ ರೀತಿ ಸೆರಗು ಹಾಕ್ತೀರಾ ಅನ್ನೋದ್ರ ಮೇಲೆ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ವಿ ಶೇಪಲ್ಲಿ ಹಾಕೋದ್ರಿಂದ ಈ ರೀತಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಪ್ಲೀಟ್ಸನ್ನು ಮಾಡಿಕೊಂಡು ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡ್ಕೊಳ್ಳಿ. ನೀವು ಕಡ್ಡಿ ಯಾವ ರೀತಿ ಕಟ್ಟಿರ್ತೀರ ಬಿಂದಿಗೆಗೆ ಅಷ್ಟು ಅಗಲಕ್ಕೆ ನೀವಿಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಕೆಲವು ಟೈಮು ನಾವು ದೊಡ್ಡದು ಕಡ್ಡಿಯನ್ನು ಕಟ್ಟಿರ್ತೀವಿ, ಕೆಲವು ಟೈಮು ಚಿಕ್ಕದಾಗಿ ಕಡ್ಡಿಯನ್ನು ಕಟ್ಟಿರ್ತೀವಿ. ಆ ಕಡ್ಡಿ ಎಷ್ಟು ಅಗಲ ಬರುತ್ತೆ ಅನ್ನೋದು ನೋಡಿಕೊಂಡು ನೀವು ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನಾನು ಈ ರೀತಿ ಸ್ವಲ್ಪ ಅಗಲವಾಗೇ ಮಾಡ್ಕೊಂಡಿದ್ದೀನಿ. ನಂತರ ಅದನ್ನು ಇನ್ನೊಂದು ಫೋಲ್ಡು ಮಾಡ್ಕೊಳ್ತೀನಿ ಸೀರೆ ಉಡಿಸ್ಬೇಕಾದ್ರೆ. ನಾನು ಆ್ಯಕ್ಚುಲಿ ನಾನು ಸಣ್ಣ ಕಡ್ಡಿಯನ್ನು ಕಟ್ಟಿರೋದ್ರಿಂದ ಪ್ಲೀಟ್ಸ್ ಅನ್ನೋದು ಸ್ವಲ್ಪ ದೊಡ್ಡದಾಯಿತು. ಆಮೇಲೆ ಉಡಿಸ್ಬೇಕಾದ್ರೆ ಅದನ್ನ ನಾನು ಚೇಂಜ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನೆರಿಗೆ ಮಾಡಿ ಇಟ್ಕೊಬಿಟ್ರೆ ಸೀರೆ ಉಡಿಸೋದು ಐದೇ ನಿಮಿಷದಲ್ಲಿ ನಾವು ಸೀರೆಯನ್ನು ಉಡಿಸ್ಬಿಡ್ಬೋದು. ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ನಾವು ಈ ರೀತಿ ಒಂದು ದಿನ ಮುಂಚೆನೇ ಪ್ಲೀಟ್ಸ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಹೇಗೆ ದೇವಿಗೆ ಸೀರೆ ಉಡಿಸೋದು ಅಂತ ನೋಡೋಣ.
ನಾನಿಲ್ಲಿ ಒಂದು ಬಿಂದಿಗೆ ತೊಗೊಂಡಿದ್ದೀನಿ. ಕೆಳಗಡೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಟ್ಕೊಂಡಿದ್ದೀನಿ. ಮೇಲೆ ಒಂದು ಬಿಂದಿಗೆಯನ್ನು ತೆಗೆದುಕೊಂಡಿದ್ದೀನಿ. ಬಿಂದಿಗೆಗೆ ನೀವಿಲ್ಲಿ ಅಕ್ಕಿ ಅಥವಾ ನೀರನ್ನು ಸೇರಿಸ್ಬಹುದು. ನಾವೇನು ನೆರಿಗೆ ಮಾಡಿಟ್ಕೊಂಡಿದ್ದೀವಲ್ಲ, ಆ ನೆರಿಗೆಯನ್ನು ಕಳಶದ ಹಿಂಭಾಗದಿಂದ ತೊಗೊಬಂದು ಮುಂಭಾಗಕ್ಕೆ ತೊಗೊಬರ್ಬೇಕಾಗತ್ತೆ. ಕಳಶ ಕಂಠ ಭಾಗದಿಂದ ನಾವಿಲ್ಲಿ ತೊಗೊಬರ್ಬೇಕಾಗತ್ತೆ. ಹಾಗೆ ನೆರಿಗೆಗಳು ನಾವು ಪ್ಲೀಟ್ಸ್ ಏನು ಮಾಡಿದ್ವಿ ಅದು ಒಳಭಾಗಕ್ಕೆ ಬರಬೇಕು. ಹಾಗೆ ಪ್ಲೀಟ್ಸ್ಗಳನ್ನ ನೀಟಾಗಿ ನೀವು ಜೋಡಿಸ್ಕೋಬೇಕಾಗತ್ತೆ. ಒಂದೇ ಸಮನಾಗಿ ಪ್ಲೀಟ್ಸ್ಗಳು ಬರಬೇಕು. ಆ ರೀತಿ ನೀವಿಲ್ಲಿ ಜೋಡಿಸ್ಕೊಂಡು ನಂತರ ನಾವಿಲ್ಲಿ ದಾರನ ಕಟ್ಟಬೇಕಾಗತ್ತೆ. ನೀವಿಲ್ಲಿ ಪಿನ್ನನ್ನು ಸಹ ಸೇರಿಸ್ಕೋಬೋದು. ಪಿನ್ ಹಾಕೋದಕ್ಕಿಂತ ಈ ರೀತಿ ದಾರ ಕಟ್ಟಿದ್ರೆ ಲುಕ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೆರಿಗೆಗಳು ಸಮನಾಗಿದೆಯಾ ಅಂತ ನೋಡಿಕೊಂಡು ನೀವೀಗ ಒಂದು ದಾರವನ್ನು ಕಟ್ಕೊಳ್ಳಿ. ಸೊಂಟದ ಭಾಗಕ್ಕೆ ನೀವಿಲ್ಲಿ ಒಂದು ದಾರನ ಕಟ್ಕೋಬೇಕಾಗತ್ತೆ. ನೆರಿಗೆಯ ಮೇಲ್ಗಡೆ ಅಂದರೆ ಸೀರೆಯ ಮೇಲ್ಭಾಗಕ್ಕೆ ದಾರ ಬರೋ ರೀತಿ ಮಾಡಿಕೊಂಡು ನೀವಿಲ್ಲಿ ದಾರನ ಕಟ್ಟಬೇಕಾಗುತ್ತೆ. ನಾನಿಲ್ಲಿ ಬಟ್ಟೆಯ ದಾರನ ತೆಗೆದುಕೊಂಡಿದ್ದೀನಿ. ಬಟ್ಟೆಯ ದಾರ ತೆಗೆದುಕೊಂಡ್ರೆ ಸೀರೆ ಏನು ಹಾಳಾಗಲ್ಲ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಬಟ್ಟೆಯ ದಾರನೇ ತೆಗೆದುಕೊಳ್ಳಿ. ಈ ರೀತಿ ನಾವು ಬಟ್ಟೆಯ ದಾರದಿಂದ ಕಟ್ಕೋಬೇಕಾಗುತ್ತೆ. ಪ್ಲೀಟ್ಸ್ ಮೇಲೆ ದಾರ ಬರೋ ರೀತಿ ಕಟ್ಟಬೇಕಾಗುತ್ತೆ. ನಂತರ ನಾನಿಲ್ಲಿ ಸಣ್ಣದೊಂದು ಕಳಸ ಕಳಶದ ಚೊಂಬನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೊಂದು ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ನೀವಲ್ಲಿ ಇನ್ನೊಂದು ಸಣ್ಣ ಬಿಂದಿಗೆ ಬರುತ್ತಲ್ಲ, ಆ ಬಿಂದಿಗೆ ಆದರೂ ಯೂಸ್ ಮಾಡ್ಬೋದು, ಅಥವಾ ಕಳಶದ ಚೊಂಬಿದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ಈಗ ನಾವು ನೆರಿಗೆ ಏನು ಮಾಡ್ಕೊಂಡಿದ್ವಿ ಆ ನೆರಿಗೆಗಳನ್ನ ಬಿಡಿಸ್ಬೇಕಾಗತ್ತೆ. ಮಧ್ಯಭಾಗಕ್ಕೆ ಒಂದು ನೆರಿಗೆಯನ್ನು ಹಿಡಿದು ನಾವು ಪಿನ್ನನ್ನು ಸೇರಿಸ್ಬೇಕಾಗತ್ತೆ. ಬಟ್ಟೆ ಬಟ್ಟೆ ಪಿನ್ ಹಾಕೋರು ಒಳಬಾ ಒಳಭಾಗದಿಂದ ಹಾಕಿ, ಗುಂಡು ಪಿನ್ ಆದರೆ ಮೇಲ್ಭಾಗನೇ ಹಾಕ್ಕೋಬೋದು. ಈಗ ನೆರಿಗೆಗಳು ಒಂದರ ಪಕ್ಕ ಒಂದು ಬರೋ ರೀತಿ ನೀವು ಆಪೋಸಿಟ್ ಡೈರೆಕ್ಷನ್ಗೆ ನೆರಿಗೆಗಳನ್ನ ಬಿಡಿಸ್ತಾ ಹೋಗಿ. ವಿರುದ್ಧ ದಿಕ್ಕಿಗೆ ನಾವಿಲ್ಲಿ ನೆರಿಗೆಗಳನ್ನ ಒಂದ್ರ ಪಕ್ಕ ಒಂದು ನೆರಿಗೆಗಳು ಬರೋ ರೀತಿ ಬಿಡಿಸ್ಕೋಬೇಕಾಗತ್ತೆ. ಎಷ್ಟು ಅಗಲಕ್ಕೆ ಸ್ಪ್ರೆಡ್ ಆಗುತ್ತೆ ಅಷ್ಟು ಅಗಲಕ್ಕೆ ನೀವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡಾಗ. ನಂತರ ಸೆರಗನ ಹೇಗೆ ಹಾಕೋದು ಅಂತ ನೋಡೋಣ. ಈ ರೀತಿಯಾಗಿ ನೀವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ನಾನಿಲ್ಲಿ ಕಡ್ಡಿಯ ಮೇಲ್ಭಾಗದಿಂದ ತೊಗೊಂಬಂದು ವಿ ಶೇಪನಲ್ಲಿ ದೇವಿಗೆ ಪಲ್ಲುವನ್ನು ಹಾಕ್ತಿ ಹಾಕ್ತಾ ಇದ್ದೀನಿ. ಬಟ್ ಇದು ಕಡ್ಡಿ ಚಿಕ್ಕದಾಗಿರೋದ್ರಿಂದ ಪಲ್ಲು ಅನ್ನೋದು ಜಾರ್ತಾ ಇದೆ. ಸೊ ಇದಕ್ಕೆ ಸಮನಾಗಿ ನಾವು ಪ್ಲೀಟ್ಸನ್ನು ಮಾಡಿಕೊಂಡ್ರೆ ಕಡ್ಡಿ ಮೇಲ್ಗಡೆಯಿಂದ ಪಲ್ಲು ಜಾರಲ್ಲ. ನಾನು ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀನಿ, ಇನ್ನೊಂದು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನಲ್ಲಿ ಸಣ್ಣದಾಗಿರುವಂಥ ಕಡ್ಡಿಯನ್ನು ಕಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ದೊಡ್ಡ ಕಡ್ಡಿ ಅಥವಾ ದೊಡ್ಡದಾಗಿರುವಂಥ ಸ್ಕೇಲನ್ನು ಕಟ್ಕೊಂಡ್ರೆ ಅದಕ್ಕೆ ಅಗಲ ಎಷ್ಟು ಬರುತ್ತೆ ಅಷ್ಟು ಅಗಲಕ್ಕೆ ನೀವು ಪ್ಲೀಟ್ಸ್ ಮಾಡಿಕೊಂಡ್ರೆ ಅಲ್ಲಿ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕಡ್ಡಿಯ ಮೇಲ್ಗಡೆಯಿಂದ ನಾನು ಪ್ಲೀಟ್ಸನ್ನು ಏನು ಮಾಡ್ಕೊಂಡಿದ್ದೆ ಅದನ್ನ ಹಾಕ್ ಹಾಕ್ತಾ ಇದ್ದೀನಿ. ನಿಮಗೆ ವಿ ಶೇಪಲ್ಲಿ ಬೇಕಂದರೆ ವಿ ಶೇಪಲ್ಲಿ ಹಾಕಿ, ಅಥವಾ ನಾವು ನಾರ್ಮಲಾಗಿ ಸೀರೆ ಉಟ್ಕೊಂಡಾಗ ಹೇಗೆ ಪಲ್ಲು ಹಾಕ್ತೀವಿ ಆ ಶೇಪಲ್ಲಾದರೂ ಹಾಕ್ಬೋದು. ನಿಮಗೆ ಹೇಗೆ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ನೀವು ಆ ರೀತಿಯಲ್ಲಿ ಹಾಕ್ಬೋದು. ನೋಡಿ, ಈ ರೀತಿ ಹಾಕ್ತಾ ಇದ್ದೀನಿ. ಸೊ ಅಲ್ಲಿ ಕಳಶದ ಚೊಂಬನ್ನು ಕವರ್ ಮಾಡಲಿಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಸ್ಯಾರಿ ಪಲ್ಲು ಭಾಗ ಏನಿದೆ ಅದನ್ನೇ ನಾನಿಲ್ಲಿ ಒಂದು ರೋಲ್ ಮಾಡ್ಕೊಳ್ತೀನಿ. ಸೊ ಆಗ ನಾವು ಈ ರೀತಿ ವಿ ಶೇಪ್ ಇಟ್ಟಾಗ ಕಳಶದ ಚೆಂಬು ಅನ್ನೋದು ಕಾಣಿಸಲ್ಲ. ಸೊ ಅಲ್ಲಿ ಏನು ಕಳಶದ ಚೆಂಬು ಕಾಣಿಸ್ತಾ ಇದೆ ಅದು ಕಾಣಿಸ್ತಾ ಇರೋ ರೀತಿ ನೀವು ಬ್ಲೌಸ್ ಪೀಸಿಂದ ಆದರೂ ಕವರ್ ಮಾಡ್ಕೋಬಹುದು, ಅಥವಾ ಸೀರೆನಲ್ಲೇ ನೀವು ಒಂದು ರೋಲ್ ಮಾಡ್ಕೋಬಹುದು, ಅಂದರೆ ಒಂದು ರೌಂಡನ್ನು ತೊಗೋಬಹುದು. ನೋಡಿ, ಈ ರೀತಿ ಒಂದು ರೌಂಡ್ ತೊಗೊಬರ್ಬೇಕಾಗತ್ತೆ. ನಾನು ಆ ಸೈಡಿಂದ ಯಾವ ಸೈಡ್ ಪಲ್ಲು ಬಂದಿದೆ ಆ ಸೈಡಿಂದ ಒಂದು ರೌಂಡ್ ತೊಗೊಬಂದು ಬ್ಯಾಕ್ ಸೈಡಲ್ಲಿ ಒಂದು ಬಟ್ಟೆ ಪಿನ್ನನ್ನು ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ಏನೂ ಯೂಸ್ ಮಾಡ್ಕೊಂಡಿಲ್ಲ, ಸೀರೆಯನ್ನೇ ನಾನು ಡೈರೆಕ್ಟಾಗಿ ಬರೀ ಸೀರೆಯನ್ನೇ ಇಲ್ಲಿ ಉಡ್ಸ್ಕೊಂಡಿದ್ದೀನಿ. ಸೊ ಈ ರೀತಿ ಕಳಶದ ಚೊಂಬನ್ನು ನಾನು ಕವರ್ ಮಾಡಿಕೊಂಡು ನಂತರ ಬ್ಯಾಕ್ ಸೈಡಿಂದ ದೇವಿಯ ಭುಜದ ಮೇಲೆ ಸೆರಗನ ತೊಗೊಬಂದು ವಿ ಶೇಪಲ್ಲಿ ಹಾಕ್ತಾ ಇದ್ದೀನಿ. ಈ ರೀತಿ ನಾನು ಹಾಕ್ತಾ ಇದ್ದೀನಲ್ಲ, ಈ ರೀತಿಯಾಗಿ ನೀವು ವಿ ಶೇಪಲ್ಲಿ ಹಾಕಬೇಕಾಗುತ್ತೆ. ನಿಮಗೆ ಯಾವ ರೀತಿ ಪಲ್ಲು ಹಾಕಿದ್ರೆ ಇಷ್ಟ ಅನಿಸುತ್ತೆ ಆ ರೀತಿ ಹಾಕ್ಕೊಳ್ಳಿ. ನಾನು ಮಾತ್ರ ಇಲ್ಲಿ ವಿ ಶೇಪಲ್ಲಿ ಹಾಕ್ತಾ ಇದ್ದೀನಿ. ಹೊಸದಾಗಿ ಸೀರೆ ಉಡ್ಸೋರು ಸಹ ಈ ಮೆಥಡನ್ನು ಫಾಲೋ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಮಾಡಿ ದೇವಿಯ ಸೊಂಟಕ್ಕೆ ನಾವು ಒಂದು ದಾರನ ಕಟ್ಕೋಬೇಕಾಗುತ್ತೆ. ತುಂಬ ಟೈಟಾಗಿ ಏನು ಕಟ್ಟಲಿಕ್ಕೆ ಹೋಗಬೇಡಿ, ಅಲ್ಲೊಂದು ಶೇಪ್ ಬರೋ ರೀತಿ ಕಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಕಟ್ಕೊಂಡ ನಂತರ ದೇವಿಯ ಸೊಂಟಕ್ಕೆ ನಾನಿಲ್ಲಿ ಡಾಬನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕೈಯನ್ನು ಫಿಕ್ಸ್ ಮಾಡ್ತೀನಿ ಅಂದರೆ ಈ ರೀತಿಯಾಗಿ ದೇವಿಗೆ ಕೈಗಳನ್ನ ಫಿಕ್ಸ್ ಮಾಡ್ಕೋಬಹುದು. ನಾನಿಲ್ಲಿ ಬ್ಲೌಸ್ ಪೀಸನ್ನು ಕವರ್ ಮಾಡ್ಕೊಂಡಿಲ್ಲ ಕೈಗಳಿಗೆ. ನೀವು ಕೈಗಳಿಗೆ ಬ್ಲೌಸ್ ಪೀಸನ್ನು ಕವರ್ ಮಾಡಿ ನಂತರ ಈ ರೀತಿ ಫಿಕ್ಸ್ ಮಾಡಿ. ಬಟ್ ನಾನು ತೋರಿಸ್ಲಿಕ್ಕೆ ಮಾತ್ರ ಕೈಗಳನ್ನ ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಕೈಯನ್ನು ಫಿಕ್ಸ್ ಮಾಡಿದರೆ ಹೇಗೆ ಕಾಣಿಸುತ್ತೆ ಅಂತ. ನಿಮ್ಮ ಹತ್ರ ಕೈ ಇದ್ದರೆ ಫಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಬಿಡಿ. ಹಾಗೆ ಇದ್ರೂ ಸಹ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಬ್ಲೌಸ್ ಪೀಸಿಂದ ನಾವು ಕೈಗಳನ್ನ ಮಾಡ್ಕೊಳ್ತೀವಲ್ಲ, ಅಂದರೆ ರೋಲ್ ಮಾಡಿಬಿಟ್ಟು ಕೈಗಳನ್ನ ಮಾಡ್ಕೊಳ್ತೀವಲ್ಲ, ಅದಾದರೂ ನೀವಿಲ್ಲಿ ಫಿಕ್ಸ್ ಮಾಡ್ಕೋಬೋದು. ಯಾವ ರೀತಿ ಮಾಡಿಕೊಂಡ್ರು ಸಹ ಇದು ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಎರಡು ಕೈಗಳನ್ನ ಸಹ ಇದೇ ರೀತಿ ಹಾಗೆ ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೋಡಿ ಲುಕ್ ಅನ್ನೋದು ಹೇಗಿರುತ್ತೆ ಅಂತ. ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದಕ್ಕೆ ಕಾಲನ್ನು ಸಹ ಫಿಕ್ಸ್ ಮಾಡ್ಬೋದು. ನಾನಿಲ್ಲಿ ಕಾಲುಗಳನ್ನ ಫಿಕ್ಸ್ ಮಾಡಿಲ್ಲ, ಬಟ್ ಹ್ಯಾಂಡ್ಸನ್ನು ಮಾತ್ರ ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ನಿಮ್ಮ ಹತ್ರ ಯಾವ ರೀತಿಯ ಒಡವೆಗಳಿರುತ್ತೆ ಆ ರೀತಿಯ ಒಡವೆಗಳನ್ನ ಸೇರಿಸಿ. ಹಾಗೆ ಕಳಶದ ಚೆಂಬಿಗೆ ನೀವು ನೀರನ್ನು ಸೇರಿಸೋ ಹಾಗಿದ್ರೆ ನೀರನ್ನು ಸೇರಿಸ್ಬೋದು, ಅಥವಾ ಅಕ್ಕಿ ಸೇರಿಸೋ ಅಂಥವ್ರು ಅಕ್ಕಿಯನ್ನು ಸೇರಿಸ್ಕೋಬಹುದು. ಕಳಶ ಇಡಲ್ಲ, ಕಳಶ ಇಡುವ ಪದ್ಧತಿ ಇಲ್ಲ ಅನ್ನೋರು ನೀವು ಅಕ್ಕಿ ಅಥವಾ ಗೋಧಿಯನ್ನು ಸೇರಿಸ್ಬಿಟ್ಟು ಅಲ್ಲಿ ಒಂದು ಸಣ್ಣ ಡಬ್ಬ ಅಥವಾ ದೇವಿಯ ಫೇಸನ್ನು, ಅಂದರೆ ದೇವಿಯ ಮುಖಪದ್ಮವನ್ನು ನೀವು ಫಿಕ್ಸ್ ಮಾಡಲಿಕ್ಕೆ ಏನಾದರೂ ಸಪೋರ್ಟಿವ್ ಆಗಿ ಕೊಟ್ಬಿಟ್ಟು ದೇವಿಯ ಮುಖಪದ್ಮವನ್ನು ನೀವು ಅಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ತೆಂಗಿನಕಾಯಿಯನ್ನು ಕಳಶ ಇಡೋ ಅಂಥವ್ರು ತೆಂಗಿನಕಾಯಿ ಇಟ್ಬಿಟ್ಟು ದೇವಿಯ ಮುಖಸಿರಿಯನ್ನು ಹಾಕ್ಬಿಟ್ಟು ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ನಿಮ್ಮ ಮನೆಯಲ್ಲಿ ತಾಯಿಯನ್ನು ಯಾವ ರೀತಿ ಪೂಜೆ ಮಾಡ್ಕೊಂಡ್ಬಂದಿದ್ದೀರಾ ಆ ರೀತಿ ನೀವು ಮಾಡಿ.
ರೂಪನ ಮಾತ್ರ ನಾವು ಕೂರಿಸ್ಬಿಟ್ಟು ಪೂಜೆ ಮಾಡ್ತೀನಿ ಅನ್ನೋರು ತೆಂಗಿನಕಾಯಿಯನ್ನು ಕೂ ಇಡಲಿಕ್ಕೆ ಹೋಗ್ಬಿಡಿ. ತೆಂಗಿನಕಾಯಿ ಬದಲು ಅಲ್ಲಿ ದೇವಿಯ ಮುಖ ಫಿಕ್ಸ್ ಮಾಡಲಿಕ್ಕೆ ಏನಾದರೂ ಸಪೋರ್ಟಿವ್ ಆಗಿ ನೀವು ಅಲ್ಲಿ ಕೊಡ್ಬೋದು. ಈ ಅಲಂಕಾರ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವು ನೋಡ್ತಾ ಇರ್ಬೋದು ದೇವಿ ನೋಡಲಿಕ್ಕೆ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ಅಲಂಕಾರ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಸಹ ಕಾಣಿಸ್ತಾ ಇದೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Have a nice day.